ನಮಸ್ಕಾರ ಸ್ನೇಹಿತರೆ, ನಾನು ರವಿಕುಮಾರ್ ಮಾತನಾಡ್ತಾ ಇರೋದು, ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಇವತ್ತಿನ ವಿಚಾರವಾಗಿ ನಾನು ಮೊದಲೇ ತಿಳಿಸಿದಂತೆ ಮೈಸೂರು ಬಹುಕೋಟಿ MUDA ಹಗರಣದ ವಿಚಾರದಲ್ಲಿ ಇಂದಿನ ಸಿ ಎಂ ಸಿದ್ದರಾಮಯ್ಯನವ್ರಿಗೆ ಕರ್ನಾಟಕದ ರಾಜ್ಯಪಾಲರು ನಿಮ್ಮ ಮೇಲೆ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ಕೆಳಗಡೆ ಒಬ್ಬರು ಖಾಸಗಿ ವ್ಯಕ್ತಿ ದೂರನ್ನು ಸಲ್ಲಿಸಿದ್ದಾರೆ. ಈ ವಿಚಾರವಾಗಿ ನಾನು ಪ್ರಾಸಿಕ್ಯೂಷನ್ ಅನುಮತಿಯನ್ನು ಕೊಡಬೇಕು ಅಂಥೇಳಿ ನಿಮ್ಮ ವಿಚಾರ ತಿಳಿಸ್ಬೇಕು ಅಂತೇಳಿ ಅವ್ರಿಗೆ ನೋಟಿಸನ್ನು ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವ್ರಿಗೆ ರಾಜ್ಯಪಾಲರು ನೋಟಿಸನ್ನು ಕೊಟ್ಟಿದ್ದಾರೆ. ಏನು ಮೊದಲು ಮೊದಲನೇದಾಗಿ ನಾವು ತಿಳ್ಕೊಬೇಕಾಗ್ತಾ ಇರೋದೇನು, ಸ್ಯಾಂಕ್ಷನ್ ಅಂದ್ರೇನು, ಪ್ರಾಸಿಕ್ಯೂಷನ್ ಕೇಳುವಂಥದ್ದೇನು ಒಬ್ಬ ಸಿ ಎಂ ಮೇಲೆ, ಮಂತ್ರಿ ಮೇಲೆ, ಈ ವಿಚಾರವಾಗಿ ಮೊದಲು ತಿಳ್ಕೊಳ್ಳೋಣ. ಇದು ರಾಜ್ಯಪಾಲರು ಸದನದ ಒಳಗಡೆ ಇರುವಂತಹ ಸದಸ್ಯರು, ಮಂತ್ರಿ, ಮುಖ್ಯಮಂತ್ರಿ, ಶಾಸಕರ ವಿರುದ್ಧ ದೂರನ್ನು ಸಲ್ಲಿಸುವಾಗ ಈ ಅನುಮತಿಯನ್ನು ಕೊಡುವಂಥದ್ದು ಕಡ್ಡಾಯವಾಗಿರ್ತದೆ. ಏಕೆ ಏಕಂತ ಹೇಳಿದ್ರೆ ಯಾವ್ದಾದ್ರು ಸುಳ್ಳು ದೂರನ್ನ ದಾಖಲಿಸ್ಬೋದು, ಆ ಮಂತ್ರಿಗಳ ಮೇಲೆ, ಎಮ್ ಎಲ್ ಎಗಳ ಮೇಲೆ ಸುಳ್ಳು ದೂರುಗಳನ್ನ ಸ ಅವ್ರ ಮೇಲೆ ದಾಖಲಿಸಿ ಅವ್ರನ್ನ ಇದು ಮಾಡ್ಬೋದು ಅನ್ನೋ ದೃಷ್ಟಿಯಲ್ಲಿ ಈ ಪ್ರಾಸಿಕ್ಯೂಷನ್ ಸಾಕ್ಷ್ಯ ಪ್ರಾಸಿಕ್ಯೂಷನ್ ಅನುಮತಿಯನ್ನು ರಾಜ್ಯಪಾಲರಿಗೆ ಸಂವಿಧಾನಬದ್ಧವಾದಂಥ ಆರ್ಟಿಕಲ್ ಒನ್ ಸಿಕ್ಸ್ಟಿ ತ್ರೀ ಕಾನ್ಸ್ಟಿಟ್ಯೂಷನಲ್ಲಿ ಕೊಟ್ಟಿದೆ. ಈ ವಿಚಾರವಾಗಿ ಒನ್ ಸಿಕ್ಸ್ಟಿ ತ್ರೀಲಿ ಅವರು ಒಂದು ನೋಟಿಸನ್ನು ಆ ಮುಖ್ಯಮಂತ್ರಿ ಕೊಡ್ಬೋದು. ಮತ್ತು ಆ ಮಂತ್ರಿಮಂಡಲ ಆ ವಿಚಾರವಾಗಿ ಏನಾದರೂ ವಿಚಾರಗಳಿದ್ರೆ, ನಿಮ್ಮದೇ ಆದಂಥ ಸದನದ ಸದಸ್ಯರ ಮೇಲೆ ಈ ರೀತಿ ಆರೋಪ ಬಂದಿದೆ, ಆ ವಿಚಾರವಾಗಿ ನಿಮ್ಮದೇ ಏನಾದರೂ ವಿಚಾರ ಇದ್ದರೆ ನೋಟಿಸ್ ಕೊಡುವಂಥ ಪವರ್ ಕೂಡ ರಾಜ್ಯಪಾಲರಿಗೆ ಇದೆ. ಈ ನಿಟ್ಟಿನಲ್ಲಿ ಸಿ ಎಂ ಸಿದ್ದರಾಮಯ್ಯನವ್ರಿಗೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಅನುಮತಿ ವಿಚಾರವಾಗಿ ನೋಟಿಸ್ ಕೊಟ್ಟಿದ್ದಾರೆ. ಏನಂತ ನೋಟಿಸ್ ಕೊಟ್ಟಿದ್ದಾರೆ ಅವ್ರಿಗೆ? ಏಳು ದಿನದಲ್ಲಿ ನೀವು ಉತ್ತರಿಸಬೇಕು. ಖಾಸಗಿ ಒಬ್ಬ ವ್ಯಕ್ತಿಯೊಬ್ಬರು ನಿಮ್ಮ ಮೇಲೆ ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆ ಅಡಿಯಲ್ಲಿ ದೂರನ್ನು ದಾಖಲಿಸಿದ್ದಾರೆ. ಈ ಮೇಲಿನ ಅಂಶದಲ್ಲಿ ಕೆಲವೊಂದು ಜಡ್ಜ್ಮೆಂಟ್ ಹಿಂದೆ ಬೇರೆ ಬೇರೆ ರಾಜ್ಯಗಳಲ್ಲಿ ಇರುವಂತಹ ಇದರ ವಿಚಾರನೆಲ್ಲ ಅಲ್ಲಿ ಉಲ್ಲೇಖಿಸಿದ್ದಾರೆ ಅನ್ನೋ ವಿಚಾರನ ಅಲ್ಲಿ ತಿಳಿಸಿದ್ದಾರೆ. ಇದೊಂದು. ಅದೇ ರೀತಿ ಈಗ ತಹಸೀಲ್ದಾರು, D C, D D Y S P, S P ಮೇಲೆ ಈ ರೀತಿಯ ಕಂಪ್ಲೇಂಟ್ಗಳ ಇದ್ದಂಥ ಕಾಲದಲ್ಲಿ ಶಾಂಕ್ಷನ್ನ ಪೂರ್ವಾನುಮತಿ ಅಂತೇಳಿ ಹಿಂದೆ one ninety seven of C R P ಸಿಲಿತ್ತು. ಈಗ two one eight B N S S ಕೆಳಗಡೆ, ಭಾರತೀಯ ನ್ಯಾಯ ಸುರಕ್ಷತಾ ಸಂಹಿತೆ ಕೆಳಗಡೆ ಅವರು ಕೂಡ ನಾವು ತಗೋಬೇಕು. ಯಾವುದೇ ಡಿ ಸಿ ಮೇಲೆ ನೇರವಾಗಿ ನಾವು ಖಾಸಗಿ ದೂರನ್ನು ಸಲ್ಲಿಸಬೇಕಾದಂಥ ಸಂದರ್ಭದಲ್ಲಿ ನ್ಯಾಯಾಲಯಕ್ಕೆ ಪೂರ್ವಾನುಮತಿಯನ್ನು ಸರ್ಕಾರದ ಮುಖ್ಯ ಕಾರ್ಯದರ್ಶಿಯಿಂದ ನಾವು two one eight of B N S S ಅಲ್ಲಿ ತಗೋಬೇಕು. ಅದೇ ರೀತಿ ಕೊಟ್ಟಿದ್ದಾರೆ. ಯಾಕೆ ಸಿದ್ದರಾಮಯ್ಯನವ್ರಿಗೆ ಕೊಟ್ಟಿದ್ದಾರೆ ಅನ್ನೋ ವಿಚಾರ.
ಒಂದು ಪ್ರಸ್ತುತವಾಗಿ ಹೇಳಬೇಕು ಅಂದರೆ, ಇಂದು ರಾಜ್ಯಪಾಲರಿಗೆ ಬಹುಕೋಟಿ ಮೂಡ ಹಗರಣದಲ್ಲಿ ಸಾಕಷ್ಟು ಜನ ಇಲ್ಲಿ ಅರ್ಜಿ ಸಲ್ಲಿಸಿದ್ದಾರೆ. ಸಿದ್ದರಾಮಯ್ಯನವ್ರ ಮೇಲೆ ನಾವು ದೂರನ್ನ ಸಲ್ಲಿಸ್ತಾ ಇದ್ದೀವಿ, ಈ ವಿಚಾರವಾಗಿ ಹದಿನಾಲ್ಕು ಸೈಟನ್ನ ಇವರು ಅಕ್ರಮವಾಗಿ ಪಡೆದಿದ್ದಾರೆ ಅನ್ನೋ ವಿಚಾರದಲ್ಲಿ. ಆದರೆ ಒಂದು ಸ್ಕೂಟಿ ನಡೀತಿದೆ. ಈಗ ಯಾವ್ದಾದ್ರು ಒಂದು charge sheet one seventy three sub clause C R P C ಕೆಳಗಡೆ ಏನು ಪೊಲೀಸರು ಆರೋಪ ಪಟ್ಟಿಯನ್ನು ಸಾಬೀತು ಮಾಡಿದಾಗಲೂ ಕೂಡ ಆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಒಂದು ಸ್ಕ್ರೂಟ್ನಿ ಮಾಡ್ತಾರೆ. ಅದೇ ರೀತಿ ಕೂಡ ಈ ರಾಜ್ಯಪಾಲರು ಬರುವಂಥ ದೂರನ್ನ ಬಂದಂಥ ದೂರನ್ನ ಒಂದು ಸ್ಕ್ರೂಟ್ನಿ ಮಾಡಿ ನೋಡಿದಾಗ ಕೆಲವೊಂದು ಮೋಸ ಆಗಿರುವಂಥದ್ದು ಮತ್ತು ಅಕ್ರಮವಾಗಿ ದಾಖಲೆಗಳನ್ನು ಸೃಷ್ಟಿ ಮಾಡಿರುವಂಥದ್ದು, ಕ್ರಮಬದ್ಧವಲ್ಲದ ಒಂದಂಥ ದಾಖಲೆಗಳನ್ನು ನಡೆಸಿರುವಂಥದ್ದು ಗಮನಕ್ಕೆ ಬಂದಿರೋದಕ್ಕೋಸ್ಕರನೇ ಅವ್ರಿಗೆ ನೋಟಿಸ್ ಕೊಟ್ಟಿರುವಂಥದ್ದು. ಈ ವಿಚಾರವಾಗಿ ಈಗ ಮೇನ್ ಪಾಯಿಂಟ್, ಈ ವಿಚಾರವಾಗಿ ಇಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನ ಮೇಲೆ ಆರೋಪ ಇರೋದ್ರಿಂದ, ಸಿದ್ದರಾಮಯ್ಯನವರ ಮೇಲೆ ಆರೋಪ ಇರೋದ್ರಿಂದ ಅವರನ್ನ ಹೊರತುಪಡಿಸಿ ಡಿ ಕೆ ಶಿವಕುಮಾರ್ ಮುಖ ಉಪಮುಖ್ಯಮಂತ್ರಿ ಆದಂಥವರು ಮಂತ್ರಿಮಂಡಲದ ಸಭೆಯನ್ನ ನಡೆಸಿದ್ದಾರೆ. ಇವತ್ತು ನಡೆಸಿ ಏನ್ ತೀರ್ಮಾನ ತಗೊಂಡಿದ್ದಾರೆ? ರಾಜ್ಯಪಾಲರು ನೋಟಿಸ್ ಕೊಡೋದೇ ತಪ್ಪು, ಅವ್ರು ಹಿಂಪಡೀಲಿ ಅನ್ನೋ ಹೇಳಿಕೆಯನ್ನು ಅವ್ರು ಕೊಡ್ತಾರೆ. ಒಬ್ಬ ಸಂವಿಧಾನಾತ್ಮಕ ಹುದ್ದೆ ಸಂವಿಧಾನಾತ್ಮಕ ಹುದ್ದೆಯಲ್ಲಿದ್ದಂಥ ವ್ಯಕ್ತಿ ಒಂದು ಪೂರ್ವಾನುಮತಿ, ಪ್ರಾಸಿಕ್ಯೂಷನ್ ಅನುಮತಿ ಕೊಡುವಂಥದ್ದನ್ನ ಒಂದು ನೋಟಿಸ್ ಕೊಟ್ಟು, ಏನು one sixty three of article constitution ಅಡಿಯಲ್ಲಿ ಕೊಟ್ಟು ಕೂಡ ಅದ್ರ ಕೊಟ್ಟಿರ್ಬೋದು, ಕೊಡದೇನೋಬೋದು, ಮುಂದೆ ಅದನ್ನು ತಪ್ಪಾಗ್ಬಿಡುತ್ತೆ ಅನ್ನೋ ಮನೋಭಾವದಲ್ಲಿ ಕೊಟ್ಟಿದ್ದಾರೆ ರಾಜ್ಯಪಾಲರು. ಅಂತ್ಯದ್ರಲ್ಲೂ ರಾಜ್ಯಪಾಲರು ಹಿಂಪಡಿಬೇಕು ಅನ್ನೋ ಒಂದು ಬೆದರಿಕೆ ವಿಚಾರವನ್ನ ಹೇಳ್ತಾ ಇದ್ದಾರಲ್ಲ ಇವರು. ಸಂವಿಧಾನಾತ್ಮಕ ಹುದ್ದೆಯಲ್ಲಿರುವಂಥ ಒಬ್ಬ ವ್ಯಕ್ತಿ ಅದನ್ನ ಕೊಟ್ಟಂತ ಸಮಯದಲ್ಲಿ ತಾವುಗಳು ಇದರಲ್ಲಿ ಉರುಳಿಲ್ಲ ಅನ್ನೋದನ್ನ ರಾಜ್ಯಪಾಲರು ಭೇಟಿ ಮಾಡಾದ್ರೆ ಹೇಳ್ಬೋದು, ತಕರಾರು ಕೊಟ್ಟಾದ್ರೆ ಹೇಳ್ಬೋದು. ಈ ವಿಚಾರ ಇದನ್ನಕ್ಕಿಂತನೂ ಮುಂಚೆ ಏನಿದೆ, ಈ ರೀತಿ ಅನುಮತಿ ಕೊಟ್ಟಂಥದ್ದನ್ನ ಹೈಕೋರ್ಟಲ್ಲಿ ಪ್ರಶ್ನೆ ಮಾಡ್ಬೋದು, ಯಾರು ಆರೋಪ ಹೊತ್ತಿದ್ದಾರೆ ಆ ವ್ಯಕ್ತಿ. ಇಂಥ ಸಮಯದಲ್ಲಿ ನೋಟಿಸ್ ಕೊಟ್ಟಿರೋದೇ ತಪ್ಪು, ಪೂರ್ವಾನುಮತಿ ಕೇಳಿದಂಥ ವಿಚಾರದಲ್ಲಿ ನೋಟಿಸ್ ಕೊಟ್ಟಿರೋದೇ ತಪ್ಪು ಅಂತ ಹೇಳುವಂತಹ ಈ ಸಂವಿಧಾನ ವಿರೋಧಿ ರಾಜ್ಯ ಸರ್ಕಾರದ ಒಂದು ತೀರ್ಮಾನ ಏನಿದೆ ಅದನ್ನ ಸಾರ್ವಜನಿಕವಾಗಿ ಪಕ್ಷಾತೀತವಾಗಿ ಎಲ್ಲರೂ ವಿರೋಧಿಸಬೇಕು. ಈ ಬಹುಕೋಟಿ ಮೂಡ ಹಗರಣ, ಮೈಸೂರಿನ ಬಹುಕೋಟಿ ಮೂಡ ಹಗರಣ ವಿಚಾರದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಇಲ್ಲಿನ ಮೈಸೂರು ಜಿಲ್ಲಾ ತಂಡ ಪ್ರಾರಂಭಿಕ ಹಂತದಿಂದಲೂ ಕೂಡ ನಾವು ಇದ್ರ ಬಗ್ಗೆ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಈ ವಿಚಾರವಾಗಿ ನಮ್ಮ ರವಿ ಕೃಷ್ಣಾರೆಡ್ಡಿ ಅವರ ನೇತೃತ್ವದಲ್ಲಿ ಮೈಸೂರಲ್ಲಿ ಬಹಳ ದೊಡ್ಡ ಮೂಡ ಮುತ್ತಿಗೆ ಪ್ರತಿಭಟನೆಯನ್ನ ಕೂಡ ನಾವು ಹಮ್ಮಿಕೊಂಡಿದ್ವಿ. ಆಮೇಲೆ ಆ ವಿಚಾರದ ದಾಖಲೆಗಳನ್ನ ಒಂದು ಕಂತು ಕಂತು ರೂಪದಲ್ಲಿ ದಾಖಲೆಗಳನ್ನ ಬಿಡುಗಡೆ ಮಾಡಿದ್ದೀವಿ. ಈ ವಿಚಾರ ಏನು ಈಗ ನೋಡ್ತಾ ಇರುವಂಥ ಲೈವ್ ನೋಡ್ತಾ ಇರುವಂಥವ್ರು ಆ ಮೂಡ ಹಗರಣದ ದಾಖಲೆ ವಿಚಾರಗಳಿಗೆ ಬಂದಂಥ ಸಮಯದಲ್ಲಿ ನಮ್ಮ ಹಿಂದಿನ ಎಪಿಸೋಡ್ಗಳನ್ನು ನಾವೇನೇನು ಕೊಟ್ಟಿದ್ದೀವಿ, ದಾಖಲೆಯನ್ನು ಇಟ್ಟು ಹೇಳಿದ್ದೀವಿ, ಅದನ್ನು ದಯವಿಟ್ಟು ಎಲ್ಲರೂ ಕೂಡ ನೋಡ್ಬೋದು. ಯಾಕೆ ಈ ಪೂರ್ವಾನುಮತಿ ಬೇಕು, ನೀವು ಕೊಡಲಿಲ್ಲ ಅಂದರೆ ಆಗೋದಿಲ್ವಾ, ಅಥವಾ ಹಿಂದೆ ಯಾವುದಾದ್ರೂ ಆಗಿದೆಯಾ ಅನ್ನೋದಕ್ಕೂ ಕೂಡ ಕೆಲವೊಂದು ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ಗಳು ಮತ್ತು ತೀರ್ಪುಗಳ ಬಗ್ಗೆನೂ ಕೂಡ ನಾನು ಹೇಳ್ತೀನಿ. ಅದರಲ್ಲೂ ಕೂಡ ಅವರು ಕೂಡ ಉಲ್ಲೇಖ ಮಾಡಿದ್ದಾರೆ. ಡಾಕ್ಟರ್ ಅಶೋಕ್ ವರ್ಸಸ್ ಕರ್ನಾಟಕ ಲೋ ಲೋಕಾಯುಕ್ತ ಪ್ರಕರಣದಲ್ಲಿ ಕೂಡ ಇದಾಗಿದೆ. ಪ್ರಿಯಾಂಕಾ ಶ್ರೀವಾಸ್ತವ ವರ್ಸಸ್ ಉತ್ತರ ಪ್ರದೇಶ್ ಆ ಕೇಸಲ್ಲೂ ಕೂಡ ಆಗಿದೆ. ಬಾಬು ವೆಂಕಟೇಶ್ ವರ್ಸಸ್ ಕರ್ನಾಟಕ ಸರ್ಕಾರ ಅದರಲ್ಲೂ ಕೂಡ ಆಗಿದೆ. Yashwant Sinha versus C B I ಪ್ರಕರಣ ಇದರಲ್ಲೂ ಕೂಡ ಆಗಿದೆ. ಇವೆಲ್ಲ ಜಡ್ಜ್ಮೆಂಟ್ ತೀರ್ಪುಗಳಲ್ಲಿ ಇದನ್ನ ಉಲ್ಲೇಖ ಆಗಿದೆ. ಈ ರೀತಿ ವಿಚಾರಗಳು ಏನು ಸ್ಯಾಂಕ್ಷನ್ ಕೊಟ್ಟು ಅಂತ ಮುಖ್ಯಮಂತ್ರಿ ಮೇಲೆ ಮತ್ತು ಇನ್ನೊಬ್ಬರ ಮೇಲೆ ಅನುಮತಿ ಕೊಡಬೇಕು ಕೊಟ್ಟಿರುವಂಥ ವಿಚಾರಗಳೆಲ್ಲ ಇದೆ. ಇದನ್ನು ಕೂಡ ನೋಟಿಸಲ್ಲಿ ಕೂಡ ಅದನ್ನು ಕೋಟ್ ಮಾಡಿದ್ದಾರೆ. ವಿಚಾರ ಇಷ್ಟೇ. ಇದನ್ನ ಯಾವ ಉದ್ದೇಶ ಕೊಡ್ತಾರೆ ಅಂದ್ರೆ, ಪಿ ಸಿ ಆಕ್ಟ್ ಕೆಳಗಡೆ nineteen of section nineteen of prevention of prevention of corruption act ಕೆಳಗಡೆ ಸಾರ್ವಜನಿಕ ಹಿತಾಸಕ್ತಿ ವಿರುದ್ಧವಾಗಿ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡಂಥದ್ದು ಕೂಡ ಇದರ ಅಂಡರಲ್ಲಿ ಬರ್ತಿದೆ. ಮತ್ತೊಂದು ಸತಿ ಹೇಳ್ತೀನಿ, ಹಿತಾಸಕ್ತಿ ಏನು ಸಾರ್ವಜನಿಕ ಹಿತಾಸಕ್ತಿ ವಿರುದ್ಧವಾಗಿ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡು ಅಂತ ವಿಚಾರ ವಿಚಾರವಾಗಿ ಇವ್ರ ಮೇಲೆ ದೂರನ್ನ ದಾಖಲಿಸಬಹುದು. ಅಪರಾಧಿಕ ಒಳಸಂಚು, ಈಗ ವಿಚಾರ ಹೇಳಬೇಕು ಅಂತಂದ್ರೆ ಅಪರಾಧಿಕ ಒಳಸಂಚು ಏನು ಒನ್ ಟ್ವೆಂಟಿ ಬಿ ಏನ್ ಹಿಂದೆ ಇತ್ತು, one twenty B of I P C, ಅದು ಈಗ sixty three sixty one sixty three ಒಳಗಡೆ ಬಿ ಎನ್ ಎಸ್ ಅಲ್ಲಿ ಬರುತ್ತೆ, ಭಾರತೀಯ ನ್ಯಾಯ ಸಂಹಿತೆ ಒಳಗೆ ಅಪರಾಧಿಕ ಒಳಸಂಚು ಮತ್ತೆ ಪ್ರಭಾವವನ್ನ ಬೀರುವಂತಹ ವಿಚಾರದಲ್ಲಿ ಸಿದ್ದರಾಮಯ್ಯನವರು ನಡ್ಕೊಂಡಿದ್ದಾರೆ ಅನ್ನೋ ವಿಚಾರ. ಈ ವಿಚಾರವಾಗಿ ಒಂದು ಒಂದು ಬ್ರೀಫ್ ಆಗಿ ಯಾಕೆ ಈ ವಿಚಾರಗಳನ್ನ ನಾನು ಅಷ್ಟೊಂದು ಹೇಳ್ಬೇಕು ಅನ್ನೋ ವಿಚಾರದಲ್ಲಿ ಸ್ಯಾಂಕ್ಷನ್ ರಿಕ್ವೈರ್ಡ್ not required ಅನ್ನೋದನ್ನೆಲ್ಲ ಅರುಣ್ ಕುಮಾರ್ ವರ್ಸಸ್ ಅಯ್ಯಪ್ಪ ಪ್ರಕರಣದಲ್ಲಿ ನಾವು ನೋಡಿರ್ಬೋದು. ಮಂಜು ಸುರೇನ್ ಕೇಸಸ್ಸಲ್ಲಿ ಇಲ್ಲ ಇದಕ್ಕೆ ಅವಶ್ಯಕತೆ ಇಲ್ಲ ಅಂದಾಗ ಅದು ಲಾರ್ಜ್ ಬೆಂಚ್ ಕೂಡ ಹೋಗಿದೆ. ಈ ವಿಚಾರನ ಹೇಳೋಣ. Nineteen section nineteen of corruption act ಕೆಳಗಡೆ ಹಿಂದೆ ಕೂಡ ಅರ್ಧ ಆಗಿತ್ತು. ಇದೇ ಯಡಿಯೂರಪ್ಪ ಇದೇ ಕೂಡ ದರ್ಪದಿಂದ ಹೇಳ್ಕೊಡ್ತಿದ್ರು. ಆಗ ಸಿರಾಜುದ್ದೀನ್ ಪಾಸ ಅಂತ ಏನು ಹೇಳೋ ಹೇಳಿ ಆಗ ಭಾರದ್ವಾಜ್ ಅಂತ ದಾ ಅವರು ರಾಜ್ಯಪಾಲರು ಅದಕ್ಕೆ ಅನುಮತಿ ಕೊಟ್ಟು ಕೂಡ ಯಡಿಯೂರಪ್ಪನವರು ಕೂಡ ಜೈಲ್ಗೆ ಹೋಗಿದ್ರು. ಇದೇ ವಿಚಾರ ಈಗ ಅರವಿಂದ್ ಕೇಜ್ರಿವಾಲ್ ಮುಖ್ಯಮಂತ್ರಿ ವಿಚಾರದಲ್ಲೂ ಕೂಡ ನೋಟಿಸ್ ಕೊಟ್ಟಾಗ ಅದನ್ನು ತಿರಸ್ಕರಿಸಿದ್ದು ಮತ್ತೆ ಇದು ಮಾಡಿದಾಗಲೂ ಕೂಡ ಜೈಲ್ಗೆ ಹೋಗಿದ್ರು. ಯಾಕೆ ಸಿದ್ದರಾಮಯ್ಯನವರು ದಾಖಲೆಗಳನ್ನು ಮುಚ್ಚಿಟ್ಟು ಹೇಳಿದ್ರು? ಯಾಕೆ ಸಿದ್ದರಾಮಯ್ಯನವರ ಬಲಗೈ ಬಂಟುಗಳು ಇದನ್ನ ಮುಚ್ಚಿಡ್ತಾ ಇದೆ ಅನ್ನೋದು ಏಕ ಪ್ರಶ್ನೆ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನಾಳೆ ನಾಳಿದ್ದು ನಾಳಿದ್ದು ನಡಿಬೇಕಾದಂಥ ಪಾದಯಾತ್ರಲ್ಲೂ ಕೂಡ ಅವ್ಯವಸ್ಥೆನ ಮಾಡ್ಕೊಂಡಿರುವಂಥದ್ದು ಬಿ ಜೆ ಪಿ ಜನತಾದಳದವರು. ಬಿ ಜೆ ಪಿ ಏನು ಸತ್ಯ ಹರಿಶ್ಚಂದ್ರರಲ್ಲ, ಜೆ ಡಿ ಎಸ್ ಏನು ಸತ್ಯ ಹರಿಶ್ಚಂದ್ರರಲ್ಲ. ಇವರು ಸಾರ್ವಜನಿಕವಾಗಿ ಇದನ್ನ ವಿರೋಧಿಸ್ತಾ ಇದ್ದಾರೆ ವಿನಃ ಇದಕ್ಕೆ ಹೋರಾಟವನ್ನ ಇವರು ರೂಪಿಸ್ಕೊಳ್ತಾ ಇಲ್ಲ. ಇವತ್ತು ಜೆ ಡಿ ಎಸ್ ಬಹಳಷ್ಟು ಇಬ್ಬಂದಿಗೆ ನೀತಿಯನ್ನ ಅನುಸರಿಸ್ತು. ಒಂದು ಮಳೆ ಇದೆ, ಪ್ರವಾಹ ಬಂದಿದೆ, ಆ ಕಡೆ ದೃಷ್ಟಿಕೋನದಲ್ಲಿ ಈಗ ಮುಂದುವರಿಸಬೇಕು ಮುಂದೂಡಬೇಕು ಅಂತ ಹೇಳ್ತು. ತದನಂತರ ಏನು ಹೇಳ್ತು, ಪ್ರೀತಮ್ ಗೌಡ ಹಾಸನದಲ್ಲಿ ನಮ್ಮ ಸಮುದಾಯ ನಮ್ಮ ಕುಟುಂಬದ ಆ ವಿಚಾರವನ್ನ ಪೆನ್ ಡ್ರೈವ್ನ ಹಂಚದ ಅಂಥವ್ರ ನೇತೃತ್ವದಲ್ಲಿ ನಾ ಮಾಡಬೇಕಾ, ನಾನು ಪಾದಯಾತ್ರೆಗೆ ಬರೋಲ್ಲ ಅನ್ನೋದನ್ನ ಯಾರು ಎಚ್ ಡಿ ಕುಮಾರಸ್ವಾಮಿ ಅವರು ಹೇಳಿದ್ರು. ಯಾಕೆ ಎಚ್ ಡಿ ಕುಮಾರಸ್ವಾಮಿ ಅವ್ರ ವಿಚಾರ ದ್ವಂದ್ವ ನೀತಿ ಅಂತ ಹೇಳ್ತೀನಿ ಅಂದರೆ, ಎಚ್ ಡಿ ಕುಮಾರಸ್ವಾಮಿ ಅವರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮುಖ್ಯಮಂತ್ರಿ ಆಗಿ ಬಂದಾಗ ಕೆಂಪಣ್ಣ ಆಯೋಗ ಏನು ಸಿದ್ದರಾಮಯ್ಯನವರ ರೀಡು ಅರ್ಕಾವತಿ ರೀಡು ಹಗರಣವನ್ನ ಕೆಂಪಣ್ಣ ಆಯೋಗ ಬಹಿರಂಗ ಪಡಿಸೋದಕ್ಕೆ ಅವ್ರ ಮೇಲೆ ತನಿಖೆಗೊಳಪಟ್ಟು ಅವ್ರ ಮೇಲೆ ಆಕ್ಷನ್ ತಗೊಳ್ಳಿಲ್ಲ. ಇದೇ ಕುಮಾರಸ್ವಾಮಿ ಅಸೆಂಬ್ಲಿ ಒಳಗಡೆ ಚಕಾರ ಎತ್ತಲಿಲ್ಲ. ತದನಂತರ ಇದೇ ಸಿದ್ದರಾಮಯ್ಯನವ್ರ ಮೇಲೆ ಅರ್ಕಾವತಿ ರೀಡು ಪ್ರಕರಣ ವಿಚಾರದಲ್ಲಿ ಬೊಮ್ಮಾಯಿ ಸರ್ಕಾರನೂ ಮಾಡಲಿಲ್ಲ. ಇದೆಲ್ಲ ಮಾಡೋದು ಸಿದ್ದರಾಮಯ್ಯ ಅಡ್ಜಸ್ಟ್ಮೆಂಟ್ ರಾಜಕಾರಣ. ಇವತ್ತಲ್ಲ, ಹಿಂದೆಯಿಂದನೂ ಮಾಡ್ಕೊಂಡ್ ಬಂದಿರೋದು ಅಡ್ಜಸ್ಟ್ಮೆಂಟ್ ರಾಜಕಾರಣ. ಇದಕ್ಕೆ ನಾನು ಹೇಳ್ತೀನಿ, ದಾಖಲೆ ಇಟ್ಟು ಹೇಳ್ತೀನಿ. ತದನಂತರ ಇವ್ರು ಹೇಳ್ತಾರೆ, ನಲವತ್ತು ವರ್ಷದಿಂದ ನನಗೆ ಕಪ್ಪು ಚುಕ್ಕಿ ಇರಲಿಲ್ಲ, ಕಪ್ಪು ಚುಕ್ಕೆ ಇರಲಿಲ್ಲ, ನಾನು ಹಿಂದುಳಿದ ಸಿ ಎಂ, ಅವ್ರಿಗೆ ಹೊಟ್ಟೆ ಕಿಚ್ಚು ಅಂತೇಳಿ ದುರ್ಬಲ ಸಿ ಎಂ ತರ ಹೇಳ್ತಿದ್ರಲ್ಲ ಸಿದ್ದರಾಮಯ್ಯನವ್ರಿಗೆ ಒಂದು ಉತ್ತರ ಹೇಳ್ತಿದ್ದೀನಿ ಕೇಳಿ. ನೀವು ನಲವತ್ತು ವರ್ಷದಿಂದ ಚುನಾವಣಾ ಆಯೋಗ ಕೊಟ್ಟಂತ ಮಾರ್ಗಸೂಚಿಯ ಕೆಳಗಡೆ, ಆರ್ ಪಿ ಆಕ್ಟ್ ಕೆಳಗಡೆ, ರೆಪ್ರೆಸೆಂಟೇಟಿವ್ ಆಫ್ ಪೀಪಲ್ ಆಕ್ಟ್, ಪ್ರಜಾಪ್ರತಿನಿಧಿ ಕಾಯ್ದೆ ಏನು ಜನಪ್ರತಿನಿಧಿ ಕಾಯ್ದೆ ಕೆಳಗಡೆ ಚುನಾವಣೆನ ಎದುರಿಸಿ ಗೆದ್ದಿದ್ದೀರಾ. ಹಣ ಎಂಡವನ್ನ ಹಂಚದೆ, ಜಾತಿಯನ್ನ ಮುಂದೆ ಇಟ್ಟದೆ ನೀವು ಚುನಾವಣೆ ಗೆದ್ದಿದ್ದೀರಾ. ನೀವು ಭ್ರಷ್ಟಾಚಾರಿ ಎಲ್ಲ, ಕಳಂಕ ಇಲ್ಲ ಅಂತ ಹೇಳ್ತೀರಲ್ಲ ಸಿದ್ದರಾಮಯ್ಯನವರೇ, ಈ ಹಣ ಎಂಡ ಅಂತೆ ಜಾತಿ ಮುಂದೆ ಇಟ್ಟದೆ ನೀವು ಚುನಾವಣೆಗಳನ್ನ ನಲವತ್ತು ವರ್ಷದಿಂದ ಪ್ರಾಮಾಣಿಕವಾಗಿ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಿಂತು ಹೋರಾಟ ಮಾಡ್ತಾ ಇದೆಯಲ್ಲ ವಿಧಾನಸಭೆ ಲೋಕಸಭೆಯಲ್ಲಿ ನಿಂತು, ಆ ರೀತಿ ಏನಾದರೂ ನೀವು ಗೆದ್ದು ಬಂದಿದ್ರೆ ನೀವು ನಾಸ್ತಿಕರಲ್ವಾ? ಆಸ್ತಿಕರ ನಾಸ್ತಿಕರ ಅಲ್ವಾ? ನೀವು ದೇವ್ರನ್ನ ನಂಬೋದು ಬೇಡ. ಬಾಬಾ ಸಾಹೇಬ್ರನ್ನ ಬಸವಣ್ಣವ್ರ ಪ್ರತಿಮೆ ಮುಂದೆ ಪ್ರಮಾಣ ಮಾಡಿ ಹೇಳ್ತೀರಾ, ನಾನು ಹಣ ಎಂಡವನ್ನ ಹಂಚಿಲ್ಲ, ನಾನು ಚುನಾವಣಾ ಆಯೋಗ ಕೊಟ್ಟ ಮಾರ್ಗದರ್ಶಕ ಸೂಚಿಯಲ್ಲೇ ಗೆದ್ದಿದ್ದೀನಿ, ನಾನು ಆ ಎಷ್ಟು ಹಣವನ್ನು ಫಿಕ್ಸ್ ಮಾಡಿದ್ದು ಅದೇ ಹಣದಲ್ಲಿ ಗೆದ್ದಿದ್ದೀನಿ ಅಂತ ಹೇಳೋದಕ್ಕೆ ನಿಮ್ಗಾಗತ್ತಾ? ದಯವಿಟ್ಟು ನಿಮ್ಗಾಗೋದಿಲ್ಲ. ಯಾಕೆ ಹೇಳಿದ್ರೆ ನೀವು ಹಣ ಎಂಡ ಹಂಚಿದ್ದೀರಿ ಅಂದರೆ ಸಂವಿಧಾನದ ವಿರುದ್ಧವಾಗಿ ನಡ್ಕೊಂಡಿದ್ದೀರಿ, ನೀವು ಭ್ರಷ್ಟಾಚಾರದ ಹಣವನ್ನೇ ಅಲ್ಲಿ ತುರುಕಿದ್ದೀರಿ, ಪರೋಕ್ಷವಾಗಿ ಭ್ರಷ್ಟಾಚಾರದ ಹಣವನ್ನು ನೀವು ತಂದಲ್ಲಿ ಸುರಿದಿದ್ದೀರಿ ಅನ್ನೋದು ಜಗಜ್ಜಾಹೀರಾತು. ಒಂದು ವೇಳೆ ನೀವು ಹಿಂದೆ ಗೆದ್ದಂತ ಬಂದಂಥ ಚಾಮುಂಡೇಶ್ವರಿ ವರ್ಣಾ ಕ್ಷೇತ್ರಗಳಲ್ಲಿ ಏನು ನಲ್ವತ್ತು ವರ್ಷಗಳಿಂದ ಗೆದ್ಕೊ ಬರ್ತಾ ಇದ್ದೀವಿ, ಹಿಂದೆ ಕೊಪ್ಪಳದಲ್ಲಿ ನಿಂತು, ಅಲ್ಲೇ ನೀವು ಹಣ ಎಂಡ ಹಂಚಿಲ್ಲ ಅಂತೇಳಿ ಸಾರ್ವಜನಿಕವಾಗಿ ಮೈಸೂರು ಜಿಲ್ಲೆ ಒಳಗಡೆ ಬಾಬಾ ಸಾಹೇಬ್ರ ಪ್ರತಿಮೆ ಮೇಲೆ ಮುಂದೆನೋ ಅಥವಾ ಬಸವಣ್ಣನ ಪ್ರತಿಮೆ ಮುಂದೆ ಆಣೆ ಮಾಡಿ ಹೇಳೋಕ್ಕಾಗತ್ತಾ ನೀವು? ಅವರ ಅನುಯಾಯಿಗಳು ನಿಮ್ಮನ್ನು ಬಿಡ್ತಾರಾ? ಯಾಕೆ ಇಷ್ಟನ್ನೆಲ್ಲ ನಾನು ಕೊಡೋ ಹಿಂದಿನ ವಿಚಾರಗಳಿಷ್ಟೇ. ಎಷ್ಟು ಮರೆ ಮಾಚಿ ಸಿದ್ದರಾಮಯ್ಯನವರು ಟ್ವಿಟ್ಟರಲ್ಲಿ ಮತ್ತೆ ಇದರಲ್ಲೆಲ್ಲ ಹೇಳ್ತಾರೆ ಅಂದರೆ, ಬಹಳ ಕತೆ ಕಟ್ಟಿ ಏನೇನೋ ಹೇಳಬೇಕೋ ಅದನ್ನು ಹೇಳ್ಬಾರ್ದು, ಯಾವುದನ್ನ ಹೇಳಬೇಕು ಯಾವುದನ್ನ ಹೇಳ್ಬಾರ್ದು. ಅಂದರೆ ನನ್ನ ವಿಚಾರ ಬಂದಾಗ ನಾನು ಲಾಯರ್ ಆಗುವಂಥದ್ದು, ಬೇರೆಯವ್ರ ವಿಚಾರ ಬಂದಾಗ ಜಡ್ಜ್ ಆಗುವಂಥದ್ದು ಅಂತ. ಅಂದರೆ ನನ್ನ ವಿಚಾರಗಳು ಆರೋಪಗಳು ಬಂದಾಗ ಲಾಯರ್ ಥರ ವಾದ ಮಾಡೋವಂಥದ್ದು, ಬೇರೆಯವ್ರ ವಿಚಾರ ಬಂದಾಗ ತೀರ್ಪನ್ನು ಕೊಡೋದು, ಜಡ್ಜ್ಮೆಂಟ್ ಥರ ವರ್ತಿಸೋದು ಅನ್ನೋದು ಸಿದ್ದರಾಮಯ್ಯನವರ ಅವತಾರ. ಯಾಕೆ ಹೇಳಬೇಕು ಅಂತ ಹೇಳಿದ್ರೆ, ಕೆಲವೊಂದು ಹರಾಜಾಯಿತು ಹಿಂದೆ ಒಂದು ವಿಚಾರಕ್ಕೆ ಬಂದ್ಬಿಡ್ತೀನಿ. ನೀವು ಹಿಂದೆ ಎಪಿಸೋಡ್ಗಳು ನೋಡಿದ್ದೀರಾ ನೋಡಿಲ್ವೋ, ಯಾವ ಪ್ರಕರಣ ಇದು ಅಂತ. ಮೈಸೂರು ಬಹುಕೋಟಿ ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯನವರ ಹೆಂಡತಿ ಪಾರ್ವತಿಯವರು ಅಕ್ರಮವಾಗಿ ಪಡೆದಂತಹ ಸೈಟುಗಳ ವಿಚಾರವಾಗಿ ನಾನು ಕೆಲವೊಂದು ದಾಖಲೆ ಇಟ್ಟೆ ಹೇಳಬೇಕಾಗುತ್ತೆ. ಇದು ಹೇಳಿದ್ರೆ ಕೆಸರೆ ಗ್ರಾಮದ ಸರ್ವೆ ನಂಬರ್ ನಾನ್ನೂರ ಅರವತ್ನಾಲ್ಕರಲ್ಲಿ ಮೂರು ಎಕರೆ ಹದಿನಾರು ಕುಂಟೆನ ಹಿಂದೆ ಮೂಲ ವಾರಸುದಾರರು ಯಾರಿದ್ರು, ನಿಂಗಾ ಬಿನ್ ಜೌರಾ ಅನ್ನೋರು ಖರೀದಿ ಮಾಡಿದ್ರು, ಆ ಸರ್ಕಾರದಿಂದ ಖರೀದಿ ಮಾಡಿದ್ರು ಅಂತ ಹೇಳ್ತೀರಲ್ವಾ. ಈ ಈ ಪ್ರಕರಣ ಅದರಿಂದ ಮುಂದೆ ಬಂದಂಥ ಪ್ರಕರಣ ನಿಂಗ ಊರು ಜವರಾನ ತಂದೆನಾ, ಇದು ಕ್ಲಿಯರಾಗಿ ಕೆಲವೊಬ್ರಿಗೆ ಅರ್ಥ ಆಗದೆ ಇರ್ಬೋದು. ಹಿಂದೆ ನಾವು ದಾಖಲೆಗಳನ್ನ ಇಟ್ಟು ಹೇಳ್ತೀವಿ. ಯಾಕೆ ಇದನ್ನ ಹೇಳ್ಬೇಕು ಅಂದರೆ ಅವ್ರು ಕೆಲವೊಂದು ಹತ್ತು ಪಾಯಿಂಟ್ನ ಇಟ್ಟಿದ್ದಾರೆ, ಹತ್ತು ಪಾಯಿಂಟ್ ಕೂಡ ನಾನು ಉತ್ತರ ಕೊಡಬೇಕಾಗ್ತದೆ. ನಿಂಗ ಉರುಪ್ ಜವರ ಎಂಬಂತೆ ಸುಳ್ಳು ದಾಖಲೆಗಳನ್ನ ಸೃಷ್ಟಿಸಲಾಗಿದೆ ತಾನೆ. ನೀವು ಬಿನ್ ಜವರ ಅಂದಮೇಲೆ ಉರುಪ್ ಜವರ ಅಂತೇಳಿ ಸುಳ್ಳು ದಾಖಲೆ ಸೃಷ್ಟಿಸಲೇ ಇರ್ಬೇಕು ತಾನೆ ನಿಮ್ಮದೇ ಹೇಳಿಕೆ ಪ್ರಕಾರ. ಒಂದು ಇದ್ರ ವಿಚಾರವಾಗಿ ನಾನು ಹೇಳಬೇಕು ಅಂದರೆ ನಾನೇ ಆರ್ ಟಿ ಸಿಗಳನ್ನ ಹಾಕಿರೋದ್ರಲ್ಲಿ ಎಂಬತ್ತೊಂದು ಎಂಬತ್ತೆರಡರಿಂದ ಎರಡು ಸಾವಿರದ ಎರಡು ಸಾವಿರದ ಒಂದರ ಆರ್ ಟಿ ಸಿಗಳನ್ನ ತಾವು ನೋಡ್ಕೋಬೋದು. ಎರಡನೇ ಪಾಯಿಂಟು, ಜವರ ಅಂತ ಹೇಳಿದ್ಮೇಲೆ ಇನ್ಶಿಲ್ಲು ಜೆ ಬರಬೇಕಲ್ವಾ, ಆಯಿತು. ನಿಂಗ ಅಂತ ಬೆಳೆದ್ರೆ ಹೆಣ್ಣು ಬರಬೇಕಲ್ವಾ. ಮತ್ತೆ ನೀವು ನಿಂಗ ಏನೋ ಜವರ ಬಿನ್ ನಿಂಗ ಬಿನ್ ಜವರ ಅಂತ ಹೇಳಿದ್ಮೇಲೆ ನಿಂಗ, ನಿಂಗನ ಮಗ ಜವರ, ಜವರಾಜು ದೇವರಾಜು ಅಂತ ಹೇಳಿದ್ರೆ ದೇವರಾಜು ಎನ್ ಬರಬೇಕಲ್ವಾ. ದೇವರಾಜು ಜೆ ಅಂತ ಯಾಕಿದೆ ಅಲ್ಲಿ ಆರ್ ಟಿ ಸಿ ಒಳಗಡೆ? ಎರಡನೇದು ನೀವು ಹೇಳಿದ ಪಾಯಿಂಟ್ಗೆ. ಮೂರನೇ ಪಾಯಿಂಟ್ ನೀವೇ ಹತ್ತು ನಾಲ್ಕು ತೊಂಬತ್ತರಲ್ಲಿ ತೊಂಬತ್ತ ಮೂರರಲ್ಲಿ ಹೇಳಿಕೆ ನೀಡಿರುವ ಹೇಳಿಕೆ ಪ್ರಕಾರ ಮಲ್ಲಯ್ಯ ಮೈಲಾರಯ್ಯ ಅನ್ನೋರು ಏನು ಅವ್ರಿಗೆ ಮಕ್ಕಳಿದ್ರು ಅಂತ ಹೇಳ್ತೀರಲ್ಲ, ಮೈಲಾರನಿಗೆ ಯಾವುದೇ ವಾರಸುದಾರರಿಲ್ಲ ಅಂತ ಹೇಳ್ತೀರಿ ನೀವು. ಆದರೆ ಆಕೆ ಹೆಂಡತಿ ಗೌರಮ್ಮ ಮೈಲಾರಯ್ಯನ ಏನು ಮೈಲಾರಯ್ಯನ ಮಗ ಮಂಜುನಾಥ ಅನ್ನೋ ವಿಚಾರ ಹೇಳ್ತೀರಿ. ಅವಳ ಮಗಳನ್ನ ಹೆಸರನ್ನ ಯಾಕೆ ಮುಚ್ಚಿಡ್ತೀರಿ ನೀವು? ಅವ್ರ ಮಗಳ ಹೆಸರು ಮುಚ್ಚಿಡ್ತೀರಿ. ಇದಾದ್ಮೇಲೆ ಇನ್ನೂ ಒಂದು ಹೇಳ್ಕೊಬಿಡ್ತೀವಿ ನಾವು, ಇದೊಂದು ಹಕ್ಕು ಖುಲಾಸೆ ಆಗಿದೆ. ಸಾವಿರದ ಒಂಬೈನೂರ ಅರವತ್ತೆಂಟು ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು ಹತ್ತರಲ್ಲಿ ಮಲ್ಲಯ್ಯ ಮತ್ತು ದೇವರಾಜರವರು, ಇನ್ನೊಂದು ಸತ್ ಕೇಳಿ, ಮಲ್ಲಯ್ಯ ದೇವರಾಜರವರು ಹಕ್ಕು ಖುಲಾಸೆ ಪತ್ರ ನೋಂದಣಿಯನ್ನ ಮಾಡಿಕೊಟ್ರೆ ವಿಚಾರನ ಯಾಕೆ ಮುಚ್ಚಿಟ್ರಿ? ಅದನ್ನ ದಾಖಲೆನೂ ನಿಮ್ಮ ಮುಂದೆ ನಾನು ಹೇಳ್ತೀನಿ, ಯಾಕೆ ಮುಚ್ಚಿಟ್ರಿ ನೀವು ಹಕ್ಕು ಖುಲಾಸೆ ಮಾಡ್ಕೊ? ಇದೇ ದೇವರಾಜು ಮತ್ತೆ ಮಲ್ಲಯ್ಯ ಇಬ್ರು ಕೂಡ ಹಕ್ಕು ಖುಲಾಸೆ ಬರ್ಕೊಟ್ಟಿದ್ದನ್ನ ಯಾಕೆ ಮುಚ್ಚಿಟ್ಟಿದ್ದೀರಿ? ಅದಾಯಿತು. ಇದಾದ್ಮೇಲೆ ಮಲ್ಲಯ್ಯನವರ ಮೂರನೇ ಮಗ ದೇವರಾಜು ಅವರ ಎರಡನೇ ಮಗ ಮೈಲಾರಯ್ಯನಿಗೆ ಎರಡು ಸರ್ವೆ ನಂಬರ್ ನಾನ್ನೂರ ಅರವತ್ತೆರಡು ನಾನ್ನೂರ ಅರವತ್ನಾಲ್ಕು ಸಂಬಂಧ ಹಕ್ಕು ಖುಲಾಸೆ ಬರ್ಕೊಟ್ಟಿರೋದು ಆ ದಾಖಲೆಗಳು ಅಲ್ಲಿದೆ ತಾನೆ. ಈ ವಿಚಾರನ ಯಾಕೆ ಮಾಧ್ಯಮಗಳಿಂದ ಮುಚ್ಚಿಡ್ತಾ ಬಂದು ಹೇಳ್ಕೊ ಹೇಳಿಕೆ ಕೊಡ್ತೀರಿ ಸಿದ್ದರಾಮಯ್ಯನವರೇ? ಇದು ಆಯ್ತು. ಇದ್ರ ಮುಂದೇನೋ ಬರೋಣ. ಕಾನೂನುಬದ್ಧ ರೀತಿಯಲ್ಲಿ ನೀವು ಖರೀದಿ ಮಾಡಿದ್ದೀವಿ ಅಂತ ಹೇಳ್ತೀರಿ. ದೇವರಾಜೋಗೆ ಇನ್ನು ಕಾನೂನುಬದ್ಧವಾದಂತಹ ಇನ್ನಿತರ ವ್ಯಕ್ತಿಗಳನ್ನ ಯಾಕೆ ಬಿಟ್ಟು ಮಾಡಿಸ್ಕೊಂಡ್ರಿ?
ಆಯಿತು, ಅದನ್ನ ನೀವು ಅಲ್ಲಿ ಒಂದು ಹೇಳ್ತೀರಿ ಕ್ಲಿಯರಾಗಿ, ಅವ್ರನ್ನ ಹಕ್ಕು ಬಿಡುಗಡೆ ಮಾಡಿ ಹಕ್ಕು ವರ್ಗಾವಣೆಗೆ ತಕರಾರಿಲ್ಲ ಅಂತ ಹೇಳ್ತು. ನಾವು ಹೇಳ್ತಾ ಇರೋದು ಆರ್ ಟಿ ಸಿಲಿ ಹಕ್ಕು ವರ್ಗಾವಣೆಗೆ ತಕರಾರಿಲ್ಲ ಅಂತ ಹೇಳ್ತಾ ಇರೋದು. ಹಕ್ಕನ್ನ ರಿಲೀಸ್ ಡೀಡ್ ಅಂದ್ರೆ ಹಕ್ಕನ್ನ ಬಿಡುಗಡೆ ಮಾಡ್ತೀವಿ ಅಂತ ಏನು ಹೇಳಿಲ್ವಲ್ಲ. ಅಂದ್ರೆ ಒಬ್ಬ ವ್ಯಕ್ತಿಗೆ ಖಾತೆ ಮಾಡ್ಕೊಡೋದಕ್ಕೆ ತಕರಾರಿಲ್ಲ ಅಂತ, ನಮ್ಮ ಕುಟುಂಬದ ಇದರಲ್ಲಿ ಒಬ್ಬ ಹೆಸರಿಗೆ ಖಾತೆ ಮಾಡೋದ್ರಲ್ಲಿ ತಕರಾರಿಲ್ಲ ಅಂತ. ಆದ್ರೆ ಹಕ್ಕನ್ನ ಬಿಡುಗಡೆ ಮಾಡೋದಕ್ಕೆ, ಬೇರೆಯವ್ರಿಗೆ ಮಾರಾಟ ಮಾಡೋದಕ್ಕೆ, ಪರಭಾರ ಮಾಡೋದಕ್ಕೆ ಬಿಡುಗಡೆ ಅಂತಿಲ್ಲ. ಅದು ವೈಟ್ ಶೀಟಲ್ಲಿ ಆಗೋದೇ ಇಲ್ಲ. ಯಾವುದಾದ್ರೂ ಒಂದು ಬಿಳಿ ಹಾಳೆಯಲ್ಲಿ ನನ್ನ ಹಕ್ಕು ಬಿಡುಗಡೆ ಮಾಡಿಕೊಟ್ಟಿದ್ದೀನಿ ಅಂತ ಬರೆದಾಗ ಅದು ಸಾಧ್ಯನಾ? ಅಲ್ವೇ ಅಲ್ಲ. ಇದ್ರ ಮುಂದೆ ಮುಂದೆ ವಿಚಾರದಲ್ಲಿ ನಾನು ಬರ್ತೀನಿ. ತುಂಬ ಇಂಟ್ರೆಸ್ಟ್ ಆಗಿದೆ ವಿಚಾರ. ನಿಂಗ ಉರುಪ್ ಜವರ ನಿಧನನಾದ ಇಪ್ಪತ್ತೈದು ವರ್ಷಗಳ ನಂತರ ಅವರ ಹೆಂಡತಿ ನಿಂಗಮ್ಮನವರು ನಿಧನರಾಗಿದ್ದಾರಲ್ವೇ. ಅವರು ಅವ್ರು ಸತ್ತು ಇಪ್ಪತ್ತೈದು ವರ್ಷಕ್ಕೆ, ಇವರು ಇಪ್ಪತ್ತೈದು ವರ್ಷ ಸತ್ತಿದ್ದಾರೆ ಅಲ್ವೇ. ನಿಂಗ ಉರುಪ್ ಜವರ ಅವರು ನಿಧನ ನಂತರ ಅವರ ಹೆಂಡತಿ ಶ್ರೀಮತಿ ನಿಂಗಮ್ಮನವರ ಹೆಸರಿಗೆ ಖಾತೆ ಯಾಕೆ ವರ್ಗಾವಣೆ ಆಗಿಲ್ಲ? ಇದು ಇಂಪಾರ್ಟೆಂಟ್. ಯಾವುದಾದ್ರೂ ಒಬ್ಬ ವಾರಸುದಾರ, ಈಗ ನನ್ನ ತಾತ ನನ್ನ ತಾತ ತೀರ್ಕೊಂಡಾಗ ಅದರ ಪೌತಿ ಖಾತೆ ಯಾರ ಹೆಸರು ಕುಂತ್ಕೊಳ್ತಿದೆ? ನನ್ನ ಅಜ್ಜಿ, ನನ್ನ ತಂದೆಂದಿರು, ನನ್ನ ಚಿಕ್ಕಪ್ಪಂದಿರು, ನಮ್ಮ ಅತ್ತೆಯರು ತಾನೇ ಕುಂತ್ಕೋಬೇಕಾದವು. ಮೂಲ ಪುರುಷ ಸತ್ತಾಗ ಹೆಂಡತಿ ಹೆಸರು ಯಾಕೆ ಕೂರಿಸ್ಲಿಲ್ಲ ನಿಮ್ಮ ದಾಖಲೆಯಲ್ಲಿ? ಡೈರೆಕ್ಟಾಗಿ ಹೇಗೆ ಬಂತು? ದೇವರಾಜುಗೆ ಬಂತು. ನೀವೊಬ್ರು ಲಾಯರ್ ಇದ್ದೀರಲ್ವಾ, ವಂಶವೃಕ್ಷ ತಗೊಳ್ತೀರಲ್ವಾ? ಮೂಲಕಂತೂ ತೀರೋದ್ಮೇಲೆ ಪೌತಿ ಖಾತೆಯಲ್ಲಿ ಅವ್ರ ಹೆಂಡತಿ ಕೂತ್ಕೋಬೇಕಲ್ವಾ? ಯಾಕೆ ಆ ದಾಖಲೆಗಳಲ್ಲಿ ಕೂರ್ಲಿಲ್ಲ? ಯಾಕೆ ಇಷ್ಟೆಲ್ಲ ಎಕ್ಸ್ಪ್ಲನೇಷನ್ ಹೇಳ್ತೀವಿ ಅಂದರೆ, ನೀವು ಕ್ರಯ ಬ ಕ್ರಮಬದ್ಧವಲ್ಲದ ಕ್ರಯಪತ್ರವನ್ನು ಮಾಡಿಸ್ಕೊಂಡಿದ್ದೀರಿ ಅನ್ನೋದಕ್ಕೆ ನಾನು ಸಾಕ್ಷಿ ಸಮೇತ ನಿಮ್ಮ ಮುಂದೆ ಹೇಳ್ತಾ ಇರೋವಂಥದ್ದು. ನೀವೇ ಹೇಳಿರೋ ದಾಖಲೆ, ನೀವೇ ಮೀಡಿಯಾದ ಮುಂದೆ ಹೇಳಿರೋ ದಾಖಲೆಗೆ ನಾನು ಹೇಳ್ತಿರೋದು. ನಾನು ಆರ್ ಟಿ ಸಿಗಳಲ್ಲಿ ಯಾಕೆ ಕೂರಿಸ್ಲಿಲ್ಲ? ಪೌತಿ ಖಾತೆ ಆದಾಗ ಅವರ ಹೆಂಡತಿ ಹೆಸರನ್ನ ಯಾಕೆ ಕೂರಿಸ್ಲಿಲ್ಲ? ನಿಂಗ ಜವರ ಅಂತ ಹೇಳ್ತೀರಲ್ವಾ, ನಿಂಗನ ಹೆಂಡತಿಯನ್ನು ಯಾಕೆ ಕೂರಿಸ್ಲಿಲ್ಲ ನೀವು? ಒಂದು ತಪ್ಪು. ಇನ್ನೊಂದು, ಬಿಳಿ ಹಾಳೆಯಲ್ಲಿ ಮಿಕ್ಕಿದವರು ಎಲ್ಲರೂ ಕೂಡ ಈತನ ಹೆಸರಿಗೆ ಖಾತೆ ಮಾಡಲು ಒಪ್ಪಿಗೆ ಇದೆ ಅಂತ, ಖಾತೆ ಮಾಡಿಕೊಡಲು ಒಪ್ಪಿಗೆ ಇದೆ ಅಂತ ಅಧಿಕಾರವನ್ನ, ಅವರ ಹಕ್ಕು ರಿಲೀಸ್ ಡೀಡ್ನ ಹಕ್ಕು ಖುಲಾಸೆಯನ್ನ ಅಥವಾ ಹಕ್ಕು ಬಿಡುಗಡೆಯನ್ನ ಮಾಡಿಕೊಡ್ತೀವಿ ಅಂತಲ್ಲ. ಬಿಳಿ ಒಳ ಬಿಳಿ ಹಾಳೆಯಲ್ಲಿ ಎಲ್ಲೂ ನಡೆಯೋದಿಲ್ಲ. ನೀವು ಅದೇ ರೀತಿ ಹಕ್ಕು ಖುಲಾಸೆ ಆಗಿರೋ ರಿಜಿಸ್ಟರ್ ಪತ್ರವನ್ನೇ ಮರೆ ಮಾಡ್ತೀರಿ, ಆದರೆ ಬಿಳಿ ಹಾಳೆಯಲ್ಲಿ ಕ್ರಮಬದ್ಧವಾಗಿಲ್ದಂಥದ್ದು ವಿಚಾರವನ್ನ ನೀವು ತಿದ್ದಿ ಹೇಳ್ತೀರಿ ಸಿದ್ದರಾಮಯ್ಯನವರೇ. ಇದಾಯ್ತು. ಇದಾದ್ಮೇಲೆ ನಾನು ಹೇಳೋದಷ್ಟೇ, ಮಲ್ಲಯ್ಯನ ಅವ್ರಿಗೆ ವಾರಸುದಾರರಲ್ಲೇ ಇಲ್ಲ ಅಂತೇಳಿ. ಮಲ್ಲಯ್ಯನ ಮಲ್ಲಯ್ಯನಿಗೆ ನಿಂಗಮ್ಮ ಅಂತ ಹೆಂಡತಿ ಇದ್ರು. ಅವ್ರಿಗೆ ಮಕ್ಕಳು ಶಾಂತಮ್ಮ, ಶಿವನಂಜು, ಇವ್ರು ಬ ಬಸವಲಿಂಗು, ಶ್ರೀಮತಿ ರಾಜಮ್ಮ, ಇವರೆಲ್ಲರೂ ಕೂಡ ಇದ್ರು. ಏಳು ಜನ ಮಕ್ಕಳಿದ್ರು. ಇದು ನಾವು ವಂಶವೃಕ್ಷನೂ ಕೂಡ ಅಲ್ಲಿ ಇಡ್ತೀವಿ, ಅಧಿಕೃತವಾದ ವಂಶವೃಕ್ಷನ. ಇದನ್ನು ಕೂಡ ಮರೆ ಮಾಚಿದ್ರ. ಇದಾದ್ಮೇಲೆ ಮೈಲಾರಯ್ಯನಿಗೆ ಮಂಜುನಾಥ ಒಬ್ಬ ಮಗ ಇದ್ದ ಅಂತ ನೀವು ಅಲ್ಲಿ ತೋರಿಸ್ತೀರಿ. ಜಮುನಾ ಅಂತ ಒಬ್ಳು ಮಗಳಿದ್ರು, ಅವಳನ್ನ ಯಾಕೆ ಬಿಟ್ರಿ? ಅದ್ರ ದಾಖಲೆಯನ್ನು ಕೂಡ ನಿಮ್ಮಲ್ಲಿ ನಾವು ಹೇಳ್ತೀವಿ. ಈ ರೀತಿಯಾಗಿ ಸುಮಾರು ಇದರಲ್ಲಿ ಹೇಳ್ತಾ ಹೋದರೆ ಗಂಟೆಗಟ್ಟಲೆ ಹೇಳ್ಕೊಂಡು ಹೋಗ್ಬೋದು. ಸುಮಾರು ನನ್ನ ಹತ್ರ ನಾವು ದಾಖಲೆಗಳು ತೆಗೆದಿರೋ ಪ್ರಕಾರ ಸುಮಾರು ಐನೂರ ಎಂಬತ್ತು ಪುಟಗಳನ್ನು ನಾನು ದಾಖಲೆಗಳಿಗಾಗಿ ಮಾಡಿದ್ದೀನಿ. ಆದ್ದರಿಂದ ಎವಿಡೆನ್ಸ್ ಆ್ಯಕ್ಟ್ ಫೋರ್ಟೀನ್ ಹದಿನಾಲ್ಕರಡಿಯಲ್ಲಿ ನೀವು ನಿಮ್ಮ ನಿಮ್ಮ ವಿಚಾರಗಳನ್ನು ಸಾಕ್ಷಿಗಳಲ್ಲೇ ಹೇಳುವಂಥ ಭಾರತೀಯ ಸಾಕ್ಷ್ಯ ಅಧಿನಿಯಮ ಏನು ಬಂದಿದೆ ಅದರಲ್ಲಿ ಹೇಳ್ಬೇಕು. ನಿಮ್ಮ ವರ್ತನೆಯನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ಇದರ ಆರೋಪ ನಿಜ ಅಲ್ವಾ? ನೀವು ಯಾಕೆ ಮುಚ್ಚಿಡ್ತಾ ಇದ್ದೀರಿ ಸಿದ್ದರಾಮಯ್ಯನವರೇ? ಸೈಟ್ನ ವಾಪಸ್ ಕೊಡ್ಬೋದಲ್ಲ, ಚರ್ಚೆಗಳನ್ನ ಹಿಡಿ. ಚರ್ಚೆಗೂ ಬರ್ತಾ ಇಲ್ಲ ನೀವು. ನೀವು ಹೇಳ್ತಾ ಇದ್ದೀರಿ ಸಿದ್ ಬಿ ಜೆ ಪಿ ಕಾಲದಲ್ಲಾಯಿತು ಅಂತ. ನೀವು ಉತ್ತರ ಕೊಡಬೇಕಾಗಿರೋದು ಕೇವಲ ಬಿ ಜೆ ಪಿಯವರಿಗೆ ಮಾತ್ರ ಅಲ್ಲ. ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅಂತ ನಾವು ಬಿ ಜೆ ಪಿ ಸಾಕ್ಷಿಯನ್ನು ಇಲ್ಲಿ ನಾವು ಪರಿಗಣಿಸ್ತಾ ಇಲ್ಲ. ನೀವು ಜೆ ಡಿ ಎಸ್ನವ್ರಿಗೂ ಉತ್ತರ ಕೊಡೋಕ್ಕಾಗ್ತಿಲ್ಲ. ಈ ಹಗರಣದಲ್ಲಿ J D S B J P ನೀವು ಸಮಾನ ಸಮಾನವಾಗಿ ಹಂಚ್ಕೊಂಡು ಹಗರಣ ಮಾಡಿದ್ದೀರಿ ಅನ್ನೋದೇ ನಮ್ಮ ಆರೋಪ. ಅದಕ್ಕೆ ಒಂದು ಪುಷ್ಟಿಯನ್ನು ನೀಡುವಂಥ ದಾಖಲೆಗಳನ್ನು ಕೂಡ ನಾವು ಇಲ್ಲಿವರೆಗೆ ಹೇಳ್ಕೊಂಡು ಬರ್ತಾ ಇದ್ದೀವಿ, ಬಿಡುಗಡೆಯನ್ನು ಕೂಡ ಮಾಡ್ಕೊ ಬರ್ತಿದ್ದೀವಿ ಮೂರು ಪಕ್ಷನ. ನಿಮ್ಮ ನಿಮ್ಮ ಹದಿನಾಲ್ಕು ಸೈಟ್ಗಳಿಂದ ಸಾಕಷ್ಟು ಆರೋಪಿಗಳು ಇದರಿಂದ ಮರೆ ಮಾಚ್ತಾ ಇದ್ದಾರೆ. ಇದಕ್ಕೆ ಕಾರಣ ಯಾರು? ಸಿದ್ದರಾಮಯ್ಯನವ್ರು ತಾನೆ. ಈ ದೃಷ್ಟಿಕೋನದಲ್ಲಿ ನಾವು ಹೇಳ್ಬೇಕಾದ್ರೆ ಈಗ ನಾವು ಆರ್ಟಿಕಲ್ ಏನು ಈಗ ರಾಜ್ಯಪಾಲರು ಹೇಳಿದ್ರು ಅನ್ನೋ ವಿಚಾರದಲ್ಲಿ ಅವ್ರೊಂದು ನೋಟಿಸ್ ಕೊಟ್ಟಿದ್ದಾರೆ, ಅದಕ್ಕೊಂದು ಉತ್ತರ ಕೊಡಬೇಕಲ್ವಾ? ನೀವು ರಾಜ್ಯಪಾಲರದೇ ತಪ್ಪು ಅನ್ನೋದಾದರೆ ನಾನು ಹೇಳೋದಷ್ಟೇ, ರಾಜ್ಯಪಾಲರು ಯಾವುದೋ ಒಂದು ಪಕ್ಷದ ಪರವಾಗಿ ನಿರ್ಣಯ ಕೈಗೊಳ್ಳೋದಲ್ಲ, ಸಾರ್ವಜನಿಕ ಹಿತದೃಷ್ಟಿಯಿಂದ ಅಧಿಕಾರ ದುರ್ಬಳಕೆ ಆಗಿದೆ ಅನ್ನೋ ವಿಚಾರದಲ್ಲಿ ಅವ್ರು ಕೇಳ್ಕೊಳ್ಳಿ. ನಾನು ಹೇಳೋದಷ್ಟೇ, ಅವ್ರಿಗಿದೆ ರಾಜ್ಯಪಾಲರಿಗೆ ನೆರವು ಮತ್ತು ಸಲಹೆ ನೀಡಲು ಮಂತ್ರಿಮಂಡಲ ಅಂತೇಳಿ ಒನ್ ಸಿಕ್ಸ್ಟಿ ತ್ರೀ ಆಫ್ ಕಾನ್ಸ್ಟಿಟ್ಯೂಷನಲ್ಲಿ ಕೂಡ ಅದಿದೆ, ಸರಿನಾ? ಅದೇ ರೀತಿ ನಾವು ನಾವೇನು ನಿಮಗೆ ಹೇಳ್ತೀವಿ ಅಂತೀವಿ, ಸಿದ್ದರಾಮಯ್ಯನವ್ರು ಯಾವ ಪ್ರಕರಣದಲ್ಲಿ ಇವರು ಈ ರೀತಿಯ ಕೃತ್ಯಗಳನ್ನು ಇದು ಮಾಡಿದ್ದಾರೆ ಅನ್ನೋ ವಿಚಾರದಲ್ಲೂ ಕೂಡ ನಾನು ಹೇಳ್ಕೊಳ್ತಾ ಬಂದಾಗ ಇವರು ಸಾಕ್ಷ್ಯಗಳನ್ನು ಸಾಕ್ಷ್ಯಗಳನ್ನು ತಿದ್ದುವಂಥದ್ದು, ಹಿಂದೆ ಸಾಕ್ಷ್ಯಗಳು ಏನಿತ್ತು ಅದನ್ನು ತಿದ್ದುವಂಥ ಕೆಲಸಗಳನ್ನು ಇವರು ಮಾಡಿದ್ದಾರೆ ಅನ್ನೋ ವಿಚಾರನ ಕೂಡ ನಾವು ಸಾಕಷ್ಟು ದಾಖಲೆ ವಿಚಾರದಲ್ಲಿ ನಾವು ನೀಡಿದ್ದೀವಿ. ಇದರಲ್ಲೂ ಕೂಡ ಒಂದು ಬಾಂಡ್ ಪೇಪರಲ್ಲೂ ಕೂಡ ಯಾವತ್ತೋ ಮುಂದಿನ ದಿನ ಬಾಂಡ್ ಪೇಪರ್ ತಗೊಂಡು ಹಿಂದಿನ ದಿನ ದಿನಾಂಕ ಆಗಿರೋದು ಬಾಂಡ್ ಪೇಪರಲ್ಲಿ ಸಹಿನೇ ಹಾಕಿಲ್ದಿರೋಂಥ ವಿಚಾರನೂ ಕೂಡ ಆ ನಿಮ್ಮ ಮೇಲೆ ನಾನು ನಿಮ್ಮ ಅಲ್ಲಿ ನಾನು ಕೂಡ ಅದನ್ನು ತಿಳಿಸಿದ್ದೀನಿ. ಇದಾದಮೇಲೆ ನಾನು ಹೇಳುವಂಥದ್ದು ಏನು ಒನ್ ಟ್ವೆಂಟಿ ಬಿ ಹಿಂದೆ ಏನಿತ್ತು ಅಪರಾಧಿಕ ಒಳಸಂಚು ಏನು I P C one twenty B, ಈಗ ಅದಾಗಿರುವಂಥದ್ದು sixty one sub clause one ಅಪರಾಧಿಕ ಸಂಚನ್ನು ಮಾಡಿರುವಂಥದ್ದು, ಹೊಸ ಆ್ಯಕ್ಟ್ ಕೆಳಗಡೆ ಹೊಸ ಆ್ಯಕ್ಟ್ ಕೆಳಗಡೆ ಬಂದಿರೋಂಥದ್ದು. ಅದ್ರ ಕೆಳಗಡೆ ನೀವು ಎಲ್ಲ ಪ್ರಭಾವವನ್ನು ಬೀರಿದಿರಿ. ನೀವು ಆಗ ಬಿ ಜೆ ಪಿ ಇತ್ತು ಅಂತ ಹೇಳಿದ್ರೆ ಬಿ ಜೆ ಪಿ ಜೊತೆ ನೀವು ಹೊಂದಾಣಿಕೆ ಇಲ್ವಾ? ಎದೆ ಮುಟ್ಟಿ ಹೇಳ್ತೀರಾ? ಬಸವರಾಜ ಬೊಮ್ಮಾಯಿ ಅವರು ಎಲ್ಲಿಂದ ಬಂದರು? ಜೆ ಡಿ ಎಸ್ ಇಂದನೇ ಬಂದಂಥವ್ರು. ಇವತ್ತು ನಿಮಗೆ ಸಪೋರ್ಟ್ ಮಾಡ್ತಿರೋಂಥವ್ರು ಯಾರು? ಬಿ ಜೆ ಪಿಯಲ್ಲಿ ಪಾದಯಾತ್ರೆಗೆ ಅಡ್ಡಿ ಮಾಡ್ತಾ ಇರೋವಂಥವ್ರು ಯಾರು?
ಪಾದಯಾತ್ರೆ ಮಾಡೋದು, ಪಾದಯಾತ್ರೆ ಮಾಡೋಂಥ ಯೋಗ್ಯತೆನೇ ಬಿ ಜೆ ಪಿಗಿಲ್ಲ. ಅದು ವಿಜೇಂದ್ರ ಅಂತ ವ್ಯಕ್ತಿ ವಿಜೇಂದ್ರ ಅಂತ ವ್ಯಕ್ತಿ ಪಾದಯಾತ್ರೆ ಮಾಡ್ತಿದ್ದಾನೆ ಅಂತ ಹೇಳಿದ್ರೆ, ಡಿ ಕೆ ಶಿವಕುಮಾರ್ ಅಂತವರು, ವಿಜಯೇಂದ್ರ ಅಂತವರು, ಇವರಂಥವ್ರು ಪಾದಯಾತ್ರೆ ಮಾಡ್ತಿದ್ದಾರೆ ಅಂದರೆ ಆ ಜನಕ್ಕೆ ಬೇರೆನೇ ಅರ್ಥ ಆಗೋಗುತ್ತೆ. ಆದರೆ ಇದನ್ನ ಹತ್ತಿಕ್ಕೋ ಪ್ರಯತ್ನ, ಹೋರಾಟವನ್ನು ಹತ್ತಿಕ್ಕೋ ಪ್ರಯತ್ನವನ್ನು ಮಾಡ್ತಾ ಇದ್ದೀರಿ. ಆ ದೃಷ್ಟಿಕೋನದಿಂದ ರಾಜ್ಯಪಾಲರು ನಿಮಗೆ ಸರಿಯಾದ ಕ್ರಮಬದ್ಧವಾದಂಥ ಒಂದು ನೋಟಿಸ್ನು ಕೊಟ್ಟಿದ್ದಾರೆ, ಅದಕ್ಕೆ ನೀವು ಉತ್ತರ ಕೊಡ್ಬೋದು. ಆದರೆ ರಾಜ್ಯಪಾಲರಲ್ಲಿ ಸಾರ್ವಜನಿಕರ ಮನವಿ ಇಷ್ಟೇ, ದಯವಿಟ್ಟು ಈ ರೀತಿಯ ನಿಮ್ಮನ್ನು ಬೆದರಿಸುವಂಥದ್ದು ಮತ್ತು ಹಿಂದಕ್ಕೆ ಪಡೀರಿ ಅಂತ ಹೇಳುವಂಥ ರಾಜ್ಯ ಸರ್ಕಾರದ ತೀರ್ಮಾನಕ್ಕೆ ಅವರು ಬಗ್ಗಬಾರ್ದು. ರಾಜ್ಯಪಾಲರು ಸಾಂವಿಧಾನಿಕ ಹುದ್ದೆಯಲ್ಲಿರುವಂಥ ರಾಜ್ಯಪಾಲರು ಕಾಂಗ್ರೆಸ್ ಏನು ನೀವು ಕೊಟ್ಟಿರೋ ನೋಟಿಸ್ನ ಹಿಂಪಡಿಬೇಕು, ಮಂತ್ರಿಮಂಡಲದ ತೀರ್ಮಾನ ಆಗಿದೆ ಅನ್ನೋ ವಿಚಾರನ ಹೇಳ್ತದಲ್ಲ, ಅದಕ್ಕೆಲ್ಲ ರಾಜ್ಯಪಾಲರು ದಯವಿಟ್ಟು ಬಗ್ಬಾರ್ದು. ಎಷ್ಟೋ ಮುಖ್ಯಮಂತ್ರಿಗಳು ಇವತ್ತು ಜೈಲಿಗೆ ಹೋಗಿದ್ದಾರೆ. ನಾವು ಸತ್ಯ ಹರಿಶ್ಚಂದ್ರ, ಆಧುನಿಕ ಸತ್ಯ ಹರಿಶ್ಚಂದ್ರ, ಭವಿಷ್ಯದ ಸತ್ಯ ಹರಿಶ್ಚಂದ್ರ ಅಂತ ಹೇಳೋ ವ್ಯಕ್ತಿಗಳ ಬಂಡವಾಳವೆಲ್ಲ ಬಯಲಾಗಿದೆ. ಆದರೆ ದೂರದ ಬೆಟ್ಟ ನುಣ್ಗೆ ಅನ್ನೋ ಥರ ಸಿದ್ದರಾಮಯ್ಯನವರ ಭ್ರಷ್ಟಾಚಾರ ಬಯಲಿಗೆ ಇರುವಂಥ ಆರೋಪಗಳ ಬಗ್ಗೆ ಜನರಿಗೆ ಅಪನಂಬಿಕೆ ಇತ್ತು. ಆದರೆ ನಂಬಿಕೆ ಇದೆ ಅನ್ನೋದನ್ನ ನಾನು ನೂರು ಪಟ್ಟು ಹೇಳ್ತಿದ್ದೀನಿ. ಅದೇ ಕಾರಣವಾಗಿ ದಾಖಲೆಯನ್ನು ಕೂಡ ಬಿಡುಗಡೆ ಮಾಡಿ ಹೇಳ್ತಾ ಇದ್ದೀವಿ. ಆದ್ರಿಂದ ಇದರಿಂದ ಹಿಂಜರಿಬಾರ್ದು. ಜಯಲಲಿತಾ ಜೈಲ್ಗೆ ಹೋದ್ರು, ಕೇಜ್ರಿವಾಲ್ ಜೈಲ್ ಜೈಲಿಗೆ ಹೋದ್ರು, ಯಡಿಯೂರಪ್ಪ ಜೈಲ್ಗೆ ಹೋದ, ಇನ್ನೆಷ್ಟು ಜನ ಬೇಕು ಜೈಲ್ಗೆ? ಭ್ರಷ್ಟಾಚಾರ ಗೊತ್ತು ತಾನೇ ಇವ್ರು ಹೋಗಿರುವಂಥದ್ದು. ಆದರೆ ಕೆಲವೊಬ್ರು ಹೇಳ್ತಾರೆ, ಯಡು ಸಿದ್ದರಾಮಯ್ಯ ಮಾಡ್ಕೊಂಡಿದ್ನ ಆರೋಪ, ಸಿದ್ದರಾಮಯ್ಯನ ಹೆಂಡತಿ ಆರೋಪ ಮಾಡ್ಕೊಂಡಿದ್ರೆ ಅದು ಎಚ್ ಯು ಎಫ್ ಅಂತ ಹೇಳಿ ಅವರು ಪಾನ್ ಕಾರ್ಡ್ ಕೊಡ್ತಾರೆ. ಹಿಂದೂ ಅನ್ಡಿವೈಡೆಡ್ ಫ್ಯಾಮಿಲಿ ಇದ್ರನ್ನ ಪಾನ್ ಕಾರ್ಡ್ ಇಲ್ಲ ಅಂದವರು ಆ ಪಾನ್ ಕಾರ್ಡ್ ಕೊಡ್ತಾರೆ. ಆ ಪಾನ್ ಕಾರ್ಡಲ್ಲಿ ಇರುವಂಥದ್ರಲ್ಲೇ ಪತ್ನಿಯ ಆಸ್ತಿಯಲ್ಲಿ ಅವ್ರಿಗೆ ಸಂಬಂಧ ಇದೆ ಅನ್ನೋದೊಂದು ಆಯ್ತಲ್ವಾ? ಪತ್ನಿಯ ವಿಚಾರವಾಗಿ ಯಾಕೆ ಹೇಳಿಕೆ ಕೊಡಿಸ್ತಾ ಇಲ್ಲ? ತಾವೇ ಯಾಕೆ ಬಂದು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು? ಸಿದ್ದರಾಮಯ್ಯನವರು ನೇರವಾಗಿ ಪ್ರಭಾವವನ್ನು ಬೀರಿದ್ದಾರೆ ಅನ್ನೋದಕ್ಕೆ ಸಾಕಷ್ಟು ದಾಖಲೆ ಇರೋದ್ರಿಂದನೇ ಇವತ್ತು ಕೂಡ ಇದು ನ್ಯಾಯಾಲಯದ ಮೆಟ್ಲತ್ತಾ ಇರುವಂಥದ್ದು. ಸಿದ್ದರಾಮಯ್ಯನವ್ರಿಗೆ ಈ ಕಳಂಕ ಅಂಟ್ಕೊಂಡಿರೋದು. ದಯವಿಟ್ಟು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಇದನ್ನು ಬೆಂಬಲಿಸಿ. ಇದನ್ನು ಕೆ ಆರ್ ಎಸ್ ಪಕ್ಷ ಈ ಹೋರಾಟವನ್ನು ಒಂದು ಅಂತ್ಯ ಕಾಣಿಸುವವರೆಗೂ ಕೂಡ ಪ್ರಕ್ರಿಯೆಯಲ್ಲಿ ಹಂತ ಹಂತವಾಗಿ ಈ ವಿಚಾರಗಳನ್ನ ತಮ್ಮ ಮುಂದೆ ಇಡುತ್ತೆ. ದಯವಿಟ್ಟು ಇವತ್ತಿನ ವಿಚಾರವಾಗಿ ನಾನು ಹೇಳಿದೆ, ನಾಳೆ ದಿನ ಕಾಂಗ್ರೆಸ್ ಅವರು ರಾಜ್ಯಪಾಲರ ಮುಂದೆ ಧರಣಿ ಮಾಡ್ಬೋದು, ಅಥವಾ ರಾಜ್ಯಪಾಲರ ನೋಟಿಸ್ ವಿರುದ್ಧ ಹೈಕೋರ್ಟ್ಗೆ ಹೋಗ್ಬೋದು, ಅಥವಾ ರಾಜ್ಯಪಾಲರ ವಿರುದ್ಧ ಬೇರೆನ್ನ ರಾಜಕೀಯ ಹೇಳಿಕೆಗಳನ್ನು ನೀಡ್ಬೋದು. ಆದರೆ ಇದು ಕ್ರಮಬದ್ಧವಾಗಿದೆ ಅನ್ನೋದು ನಮ್ಮ ವಿಚಾರ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಭ್ರಷ್ಟಾಚಾರದ ವಿರುದ್ಧ, ಈ ಅನ್ಯಾಯದ ವಿರುದ್ಧ ಪ್ರಾಮಾಣಿಕವಾಗಿ ಹೋರಾಟಕ್ಕೆ ನಿಲ್ಲುತ್ತೆ. ಅದು ಯಾವುದೇ ವ್ಯಕ್ತಿಯಾಗಲಿ, ಅದು ಪ್ರಭಾ ಎಷ್ಟೇ ಪ್ರಭಾವಿ ವ್ಯಕ್ತಿಯಾಗಲಿ, ಅದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಒಮ್ಮೆ ಕೈ ಎತ್ತಿಕೊಂಡ ವಿಚಾರವನ್ನು ಬಿಡೋದಿಲ್ಲ. ಹಂತ ಹಂತವಾಗಿ ನಾವು ದಾಖಲೆಗಳನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ. ಈ ವಿಚಾರ ಅಂತ್ಯವಾಡಿ ಈ ಭ್ರಷ್ಟಾಚಾರಿಗಳಿಗೆ ಶಿಕ್ಷೆ ಆಗೋವರೆಗೂ ಕೂಡ ನಾವು ಆಗಾಗ ನಾವು ಈ ಹೋರಾಟವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಈ ದೃಷ್ಟಿಕೋನದಲ್ಲಿ ಸಾರ್ವಜನಿಕರು ಯೋಚನೆ ಮಾಡಬೇಕು. ವಿಧಾನಸಭೆ ಒಳಗಡೆ ಭ್ರಷ್ಟಾಚಾರ ರಹಿತವಾದಂಥ ವ್ಯಕ್ತಿ ಏನು ಕಳಂಕವನ್ನು ಅಂಟಿಕೊಳ್ಳದಂಥ ಒಬ್ಬ ವ್ಯಕ್ತಿ ಇದ್ರೂ ಕೂಡ ಸಿದ್ದರಾಮಯ್ಯನ ವಿಚಾರವಾಗಿ, ಸಿದ್ದರಾಮಯ್ಯನವರ ಭ್ರಷ್ಟಾಚಾರದ ವಿಚಾರವಾಗಿ, ವಿರೋಧ ಪಕ್ಷಗಳ ಭ್ರಷ್ಟಾಚಾರದ ವಿಚಾರವಾಗಿ ಧ್ವನಿ ಎತ್ತೋದಕ್ಕೆ ಅವಕಾಶ ಇತ್ತು. ಇಂಥ ದೃಷ್ಟಿಕೋನದಲ್ಲಿ ಸಿಗ್ಗಾಂವ್ ಚುನಾವಣೆಯಲ್ಲಿ ಇವತ್ತು ರವಿ ಕೃಷ್ಣಾರೆಡ್ಡಿ ಅವರು ನಿಲ್ತಾ ಇದ್ದಾರೆ. ದಯವಿಟ್ಟು ಸಪೋರ್ಟ್ ಮಾಡಿ. ಅಂಥ ವ್ಯಕ್ತಿ ಪ್ರಾಮಾಣಿಕವಾಗಿ ಆರಿಸಿ ಹೋದಂಥ ಸಮಯದಲ್ಲಿ, ವಿಧಾನಸಭೆ ಒಳಗಡೆ, ಅಸೆಂಬ್ಲಿ ಒಳಗಡೆ ಇದ್ದಂಥ ಸಮಯದಲ್ಲಿ ಇದನ್ನು ಪ್ರಾಮಾಣಿಕವಾಗಿ ಚರ್ಚೆ ಮಾಡ್ಬೋದು. ಇಂಥ ಭ್ರಷ್ಟಾಚಾರಿಗಳಿಗೆ ಒಂದು ಜೈಲೂಟವನ್ನು ಕೊಡಿಸ್ಬೋದು. ಇಂಥ ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತೋದಕ್ಕೆ ಒಂದು ಬಲ ಬಂದಂತಾಗುತ್ತೆ. ಆ ರೀತಿ ದೃಷ್ಟಿಕೋನ ಇಟ್ಕೊಂಡು ರಾಜ್ಯದ ಜನ, ಅಂದರೆ ಸಿಗ್ಗಾವಿಯಲ್ಲಿ ನಿಮಗೆ ಪರಿಚಯ ಇರುವಂಥವ್ರು ಅಥವಾ ಸಿಗ್ಗಾವಿಲಿರೋರು ಇಂಥ ವ್ಯಕ್ತಿನ ಆರಿಸ್ ಕಳಿಸ್ಬೇಕು, ಇಂಥ ಭ್ರಷ್ಟಾಚಾರಿಗಳ ಮುಖವನ್ನು ಬಯಲ್ಗೆಳಿಬೇಕು ಅಂತೇಳಿ ನನ್ನ ಇಷ್ಟು ವಿಚಾರಗಳನ್ನು ತಿಳಿಸಿ ನಾನು ಹೊರ ಹೋಗ್ತಾ ಇದ್ದೇನೆ. ಇಂಥ ವಿಚಾರನ ಹಂತ ಹಂತವಾಗಿ ಬರ್ತದೆ. ದಯವಿಟ್ಟು ಪ್ರೋತ್ಸಾಹಿಸಿ, ಅದನ್ನು ಶೇರ್ ಮಾಡಿ, ಲೈಕ್ ಮಾಡಿ.